ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೀವು ಸಾರಿ, ನಾನು ತುಂಬ ದಿವಸದಿಂದ ಅಪ್ಲೋಡ್ ಮಾಡಿರಲಿಲ್ಲ ಕಥೆನ. ನನಗೆ ಗೊತ್ತು, ತುಂಬ ಜನ ಕೇಳಿದ್ದೀರ ನನ್ನ ಕೂಡ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತ. ನನಗೆ ಸ್ವಲ್ಪ ಅದೇ ಹೇಳಿದ್ದೀನಲ್ಲ, ವೀಡಿಯೋ ಹಾಕಿದ್ದೀನಿ, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲ ನೋಡಿ, ಕೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಗೆಳೆಯನ ಯೋಚನೆಯ ಬಗ್ಗೆ ಚೆನ್ನಾಗಿಯೇ ತಿಳಿದಿತ್ತು ವರ್ಧನ್ಗೆ. ನೀನೇನು ಯೋಚನೆ ಮಾಡ್ತಾ ಇದೀಯಾ ಅಂತ ನನಗೆ ಗೊತ್ತು ಕಣೋ ಆಯು. ಹುಡುಗಿ ನಾಟಕ ಮಾಡ್ತಾ ಇದ್ದಾಳೆ ಅಂತ ತಾನೇ? ನನಗೆ ಹಾಗೆ ಅನ್ನಿಸಲಿಲ್ಲ ಆಯು. ಅವಳು ನಿಜವಾಗಿಯೂ ಗಾಬರಿಯಿಂದ ಬಂದಿದ್ದಳು ವಿಷಯ ತಿಳಿದು ನನ್ನ ಹತ್ತಿರ. ಇಷ್ಟಾಗಿಯೂ ನಿನಗೆ ಅವಳು ಬರುವುದು ಬೇಡ ಎನ್ನಿಸಿದರೆ ರೀನಾಗೆ ನಾನು ಹೇಳ್ತೀನಿ ನಿನ್ನ ಭಿನ್ನಾಭಿಪ್ರಾಯವನ್ನು. ಹುಡುಗಿ ಬೇಡ ಬರುವುದು ಎಂದರೆ ಕುಣಿದಾಡಿ ಬಿಡಬಹುದು ಎಂದು ಮುಗುಳ್ನಕ್ಕು ಆಚೀಚೆ ತಲೆ ಅಲ್ಲಾಡಿಸಿದ್ದ ವರ್ಧನ್. ಅವನನ್ನೇ ನೋಡುತ್ತಿದ್ದವನಿಗೆ ಅರಿಯದ ಅಸಹನೆ ಯಾಕೋ. ಆದರೆ ನನ್ನ ಮಾತನ್ನು ಒಮ್ಮೆ ಕೇಳು ಸರಿಯಾಗಿ, ನನ್ನ ಉದ್ದೇಶವನ್ನು ಅರ್ಥ ಮಾಡ್ಕೋ ಮೊದಲು. ಆದಾಗ್ಯೂ ನಿನಗೆ ಅದೇ ಸರಿ ಎನ್ನಿಸಿದರೆ ಹಾಗೆ ಮಾಡೋಣ ಎಂದಿದ್ದ ವರ್ಧನ್. ಹೇಳು, ಅದೇನು ನಿನ್ನ ಉದ್ದೇಶ? ಹೊಸಬಳು ಎಂದು ಕೂಡ ನೋಡದೆ ಆ ಹುಡುಗಿಯನ್ನು ಕರೆತರಲು ಇದ್ದ ಅನಿವಾರ್ಯತೆ ಆದರೂ ಏನು? ನನಗೂ ತಿಳಿಯಲಿ, ಹೇಳು ಹೇಳು ಎಂದು ಅವನ ಮುಖವನ್ನೇ ನೋಡಿದ ತನ್ನ ಗದ್ದದ ಕೆಳಗೆ ಎರಡೂ ಕೈಯಿಟ್ಟು ಆಯುಷ್. ನಾಟ್ಯ ಪುಟಿ ಆಯು, ನೀನು ನಿನ್ನ ಮಗಳನ್ನು ಬಿಟ್ಟು ನಮ್ಮ ಜೊತೆ ಬರ್ತೀಯಾ? ನಿನಗೆ ಅವಳನ್ನು ಬಿಟ್ಟು ಅಷ್ಟು ದೂರ 4-5 ದಿನ ಇರೋದಕ್ಕೆ ಆಗುತ್ತಾ? ಇರ್ತಾಳ ನಿನ್ನ ಬಿಟ್ಟು ಆ ಪುಟ್ಟ ಮಗು? ಅವನನ್ನೇ ಕಣ್ಣು ಸಂಕುಚಿಸಿ ನೋಡುತ್ತಾ ಕೇಳಿದ್ದ ವರ್ಧನ್. ಯಾಕೆ ಇದನ್ನೆಲ್ಲ ಕೇಳ್ತಾ ಇದ್ದಾನೆ ಎಂದು ಅರ್ಥ ಆಗದೇ ಇದ್ದರೂ ತನ್ನ ಸಮಸ್ಯೆಯನ್ನು ಯಾರಾದರೂ ಆತ್ಮೀಯರ ಬಳಿ ಹೇಳಿಕೊಳ್ಳಬೇಕಿತ್ತು ಅವನಿಗೆ. ಬಾಯಿ ತೆರೆದಿದ್ದ ಆಯುಷ್ ಆಚಾರ್ಯ. ನನಗೆ ಏನು ಮಾಡಬೇಕು ಅಂತಾನೇ ಅರ್ಥ ಆಗ್ತಿಲ್ಲ ಕಣೋವರು. ನಾನು ಆ ಕರಾಳ ಘಟನೆಯ ನಂತರ ಹೊರಗೆ ಹೋಗುವುದನ್ನು ಬಿಟ್ಟೇ ಬಿಟ್ಟಿದ್ದೆ ಅಲ್ವಾ? ಹಾಗಾಗಿ ಪಾಪುಗೂ ನನ್ನ ಬಿಟ್ಟು ಇರುವುದು ಗೊತ್ತೇ ಇಲ್ಲ. ನಾನೆಲ್ಲೇ ಹೋದರೂ ರಾತ್ರಿ ಮಾತ್ರ ಅವಳ ಜೊತೆಗೇ ಇರುವುದು ರೂಢಿ. ಅವಳು ನನ್ನ ಬಿಟ್ಟು ಅಷ್ಟೊಂದು ದಿನ ಖಂಡಿತ ಇರಲ್ಲ ಕಣೋ. ಅದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ ನನಗೆ ಎಂದು ಹಣೆಯ ಮೇಲೆ ಕೈಯಾಡಿಸಿಕೊಂಡಿದ್ದ ಚಿಂತೆಯಿಂದ ಆಯುಷ್. ಮತ್ತೆ ವರ್ಧನ್ ಕಡೆಗೆ ಕಣ್ಣು ಸಂಕುಚಿಸಿ ನೋಡಿದ್ದ ಅನುಮಾನದಿಂದ. ಹೌದು, ಈಗ ನಾನು ಕೇಳುತ್ತಿರೋ ವಿಷಯಕ್ಕೂ ನೀನು ನನ್ನ ಕೇಳ್ತಿರೋದಕ್ಕೂ ಏನು ಸಂಬಂಧ? ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದೀಯಾ ನೀನು? ಸರಿಯಾಗಿ ಅರ್ಥ ಆಗೋ ಹಾಗೆ ಹೇಳುವರು ಎಂದಿದ್ದ. ಎಸ್, ಸಂಬಂಧ ಇದೆ ಆಯು, ಅದನ್ನೇ ಹೇಳ್ತೀನಿ ನಿಂಗೆ ಈಗ. ನೀನು ಖಂಡಿತ ನಿನ್ನ ಮಗಳನ್ನು ಬಿಟ್ಟು ಬರೋದಕ್ಕೆ ಸಾಧ್ಯನೇ ಇಲ್ಲ. ಅವಳು ನಿನ್ನ ಬಿಟ್ಟು ಖಂಡಿತ ಇರಲ್ಲ. ಹಾಗಾಗಿ ನೀನು ನಿನ್ನ ಮಗಳನ್ನು ನಮ್ಮ ಜೊತೆಯಲ್ಲೇ ಕರೆದುಕೊಂಡು ಬರಲೇಬೇಕಾಗುತ್ತೆ. ಅದು ಸರಿ ಕೂಡ. ಯಾಕೆ ಅಂದರೆ ಅದು ಇನ್ನೂ ಪುಟ್ಟ ಮಗು, ಮೇಲಾಗಿ ಅದರ ಪರಿಸ್ಥಿತಿ. Leave it. ಹಾಗಾಗಿ ನೀನು ಅವಳನ್ನು ಕರೆತರುವುದೇ ಸರಿ, ಕರೆದುಕೊಂಡೇ ಬಾ ತಪ್ಪದೆ ಎಂದು ಅವನ ಮುಖವನ್ನೇ ನೋಡಿದ ವರ್ಧನ್.
ಮುಂದೇನು ಎಂಬಂತೆ ಅವನ ಮುಖವನ್ನೇ ಕುತೂಹಲದಿಂದ ಗೊಂದಲದಿಂದ ನೋಡಿದ್ದ ಆಯುಷ್. ಇರು, ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ ಎಂದು ತನ್ನ ಮಾತು ಮುಂದುವರೆಸಿದ್ದ ವರ್ಧನ್. ಗೆಳತಿಯ ಹೆಗಲ ಸುತ್ತ ಕೈ ಬಳಸಿದ್ದಳು ಅವಳ ಮಾತಿಗೆ ಸಮಾಧಾನ ಹೇಳುವಂತೆ ಮಂದಾರ. ನೇನು ವೆಳ್ತಾನು, ತಪ್ಪకుండా ವೆಳ್ತಾನು. ನಾನು ಹೋಗ್ತೀನಿ, ತಪ್ಪದೇ ಹೋಗ್ತೀನಿ. ಯಾಕೆ ಹೇಳು? ನನ್ನ ಗುಬ್ಬಿಗೋಸ್ಕರ. ಅದು ಮುಖ್ಯ ಉದ್ದೇಶ. ಇನ್ನೊಂದು ಯಾವ ಉದ್ದೇಶ ಗೊತ್ತಾ? ಈ ಇಬ್ಬರು ಸುಂದ್ರೀರು ಅವರಲ್ಲ, ನನ್ನ ಏನೋ ಅನ್ಕೊಂಡ್ಬಿಟ್ಟವ್ರೆ ಇಬ್ಬರು. ಅಂಡರ್ ಎಸ್ಟಿಮೇಟ್ ಮಾಡ್ಕೊಂಡಿದ್ದಾರೆ ನನ್ನ. ಅದು ಈ ಕುಂಕುಮನ. ಯಾರೂ ಇಲ್ದಿರ ಇಷ್ಟು ಬೆಳೆದಿದ್ದೀನಿ ನಾನು. ಹುಟ್ಟು ಅಬ್ಬೆಪಾರಿ, ನನಗೆ ಧೈರ್ಯನೇ ಎಲ್ಲ, ಯಾರ ಭಯಾನೂ ಇಲ್ಲ ನನಗೆ. ನನ್ನೇ ಆಟ ಆಡ್ಸೋಕೆ ನೋಡಿದರೆ ಬಿಟ್ಬಿಡ್ತೀನಾ? ಊಹ್ಞೂ, ಚಾನ್ಸೇ ಇಲ್ಲ. ನಾನು ಅಂದ್ರೇನು, ನನ್ನ ಪವರು ಅಂದ್ರೇನು, ತೋರಿಸೇ ಬಿಡ್ತೀನಿ ಇಬ್ರಿಗೂ, ನೋಡ್ತಾ ಇರು ಎಂದು ತನ್ನ ಎರಡು ಬೆರಳುಗಳನ್ನು ಎರಡು ಕಂಗಳ ಹತ್ತಿರ ತೆಗೆದುಕೊಂಡು ಹೋಗಿ ಮಂದಾರಾಳ ಕಡೆಗೂ ತೋರಿಸಿ ಹೇಳಿದ್ದಳು ಹುಡುಗಿ. ಅವಳ ವರಸೆಗೆ ಜೋರಾಗಿ ನಕ್ಕು ಬಿಟ್ಟಿದ್ದಳು ಮಂದಾರ. ನೀಕು ನವ್ವು కదా ನನ್ನು ಚೂಸಿ వెళ్ళు, ನೀತೋ ಮಾట్లాಡನು ನೇನು. ನಿಂಗೆ ನಗು ಅಲ್ವಾ ನನ್ನ ನೋಡಿ? ಹೋಗು, ನಿನ್ನ ಜೊತೆ ಮಾತಾಡಲ್ಲ ನಾನು. ಮುಖವೂದಿಸಿ ಕುಳಿತು ಬಿಟ್ಟಿದ್ದಳು ತಿರುಗಿ ಕುಂಕುಮ. ಅಯ್ಯೋ ನನ್ನ ಮುದ್ದಾದ ಮುದ್ದು ಗೆಳತಿಯೇ, ನಿನ್ನ ಮುದ್ದು ಮುದ್ದಾದ ಮುಖವನ್ನು ಹೀಗೆ ಮುದ್ದೆ ಮಾಡುವೆ ಏಕೆ? ನನ್ನಂಥ ಪಾಮರರ ಮೇಲೆ ಈ ಕೋಪ ನ್ಯಾಯವೇ ನಿನಗೆ? ನಗು ಬಂದಿದ್ದಲ್ಲಿ ನನ್ನ ತಪ್ಪಾದರೂ ಎಲ್ಲಿದೆ ಎಂದು ಹೇಳಬಾರದೆ ಎಂದು ನಾಟಕೀಯವಾಗಿ ಗೆಳತಿಯ ಕೋಪ ಇಳಿಸುವ ಪ್ರಯತ್ನ ಮಂದಾರಳದು. ಕೋಪ, ಭಯಂಕರ ಕೋಪ ನನಗೆ ನಿನ್ನ ಮೇಲೆ. ಅಲ್ಲ ಕಣೆ, ನೀನು ಒಬ್ಳು ಫ್ರೆಂಡೇನೆ? ನನ್ನ ಹುಲಿ ಬೋನಿನೊಳಗೆ ತಳ್ತಾವ್ರೆ ಜನ, ಹೆಂಗಪ್ಪ ಇದರಿಂದ ಬಚಾವಾಗೋದು ನಾನು ಅಂತ ತಲೆಯಲ್ಲಿ ಹುಳ ಬಿಟ್ಕೊಂಡು ಯೋಚನೆ ಮಾಡ್ತಾಯಿದ್ರೆ ನೀನು ನೋಡು ಹೆಂಗೆ ಹಲ್ಕಿರಿತಾ ಇದೀಯಾ ಅಂತ. ಪಾಪ ಅಮಾಯಕ ಗೆಳತಿನ ಆ ಬೋನಿನೊಳಗೆ ಹೋಗ್ದಂಗೆ ತಡಿಯೋಕ್ಕೆ ಏನಾರ ಪ್ರಯತ್ನ ಪಡೋಣ, ಏನಾರ ಉಪಾಯ ನೋಡೋಣ ಅಂತ ಇಲ್ವಲ್ಲ ನಿಂಗೆ? ಹೋಗು, ನಿನ್ನ ಜೊತೆ ಟೂ ನಾನು. ಮೂತಿ ತಿರುವಿದ್ದಳು ಕುಂಕುಮ. ಅಲ್ಲ ಕಣೆ ಕುಂಕುಮ್, ನಿನ್ನ ನೀನು ಅಮಾಯಕಿ ಅಂತ ಇದೆಯೇನೆ? ಎಂಥ ಜೋಕ್ ನೋಡು, ಜೋರಾಗಿ ನಕ್ಕು ಬಿಟ್ಟಿದ್ದಳು ಮಂದಾರ. ಏಯ್ ಮಂದ, ಬ್ಯಾಡ ನೋಡು ಎಂದು ಅವಳ ತಲೆಗೆ ಮೊಟಕಿದ್ದಳು ಹುಡುಗಿ. ಕುಂಕುಮ್ ನೋಡು, ನೀನು ಅನ್ಕಂಡಂಗೆ ಇದ್ರೂ ಇರ್ಬೋದು, ಇದೆಲ್ಲ ಅವರ ಪ್ಲ್ಯಾನ್ ಇದ್ರೂ ಇರ್ಬೋದು. ಆದರೆ ನನಗೆ ನನ್ನ ಗೆಳತಿಯ ಬಗ್ಗೆ, ಅವಳ ಸಾಮರ್ಥ್ಯದ ಬಗ್ಗೆ ತುಂಬ ಅಂದರೆ ತುಂಬಾ ನಂಬಿಕೆ ಇದೆ ಕಣೆ. ನೀನು ಅವರ ಎಲ್ಲ ಪ್ಲ್ಯಾನ್ ಫ್ಲಾಪ್ ಮಾಡೇ ಮಾಡ್ತೀಯ ಗೊತ್ತು ನನಗೆ. ಅದು ಅಲ್ಲದೆ ನೀನೊಬ್ಬಳೇ ಅಲ್ಲ ಅಲ್ಲಿ ಹೋಗ್ತಿರೋದು, ನಿನ್ನ ಹಾಗೆ ಇನ್ನೂ ತುಂಬ ಜನ ಇರ್ತಾರೆ. ಮತ್ತು ಇನ್ನೊಂದು ವಿಷಯ ಗೊತ್ತಾ ನಿನಗೆ? ಇಂಥ ಮೇನ್ ಇವೆಂಟ್ಗಳಿಗೆಲ್ಲ ನಮ್ಮ ಬಾಸ್ ಅಂದರೆ ಮಿಸ್ಟರ್ ಆಯುಷ್ ಆಚಾರ್ಯ ಕೂಡ ಬರ್ತಾರೆ. ಇನ್ನು ನಿನ್ನ ವರ್ಧನ್ ಸರ್ ಅಂತೂ ಬಂದೇ ಬರ್ತಾರೆ. ನೀನು ಏನೂ ಯೋಚನೆ ಮಾಡಬೇಡ ಕಣೆ ಕುಂಕುಮ್ ಎಂದಿದ್ದಳು ಮಂದಾರ. ನಿಜಮಾ ಮಂದ ನೋವು ಚಪ್ಪೇದಿ? ನಿಜನಾ ಮಂದ ನೀನು ಹೇಳೋದು? ಈ ನಕ್ಷತ್ರ ಲೋಕದ ಸೃಷ್ಟಿಕರ್ತ ಬರ್ತಾ ಇದ್ದಾರಾ ಅಲ್ಲಿ ಎಂದು ತಲೆ ತಿರುಗಿ ಬೀಳುವಂತೆ ಮಾಡಿದ್ದಳು ಹುಡುಗಿ.
ನೋಟಂಕಿ ಪಿಲ್ಲ, ಅವರು ಅವರ ಕಂಪ್ನಿ ಇವೆಂಟ್ಗೆ, ಅದು ಇಂಥ ಮೇನ್ ಇವೆಂಟ್ಗೆ ಬರದೇ ಇರ್ತಾರಾ? ಹೌದು, ಅವರ ಪಾಡಿಗೆ ಅವರು ಹೋದರೆ ನಿಂಗೇನಾಯಿತು? ನಿಂಗೆ ನಿನ್ನ ವರ್ಧನ್ ಸರ್ ಇರ್ತಾರೆ ತಾನೆ ಎಂದು ಹುಬ್ಬು ಹಾರಿಸಿದ್ದಳು ನಕ್ಕು ಮಂದಾರ. ಏಯ್, ಏನೇ ನೀನು, ಆವಾಗಲಿಂದ ನೋಡ್ತಾ ಇದ್ದೀನಿ, ನಿನ್ನ ವರ್ಧನ್ ಸರ್ರು ಅಂತಿದೀಯಲ್ಲ, ಅವ್ರು ಯಾವಾಗ ನನ್ನ ಸರ್ ಆದರೂ? ನಾನೇನಾರ ಹೇಳಿದ್ದೀನಾ ಹಂಗಂತವ ಎಂದಿದ್ದಳು ಮೂಗು ಕೆಂಪಗೆ ಮಾಡಿಕೊಂಡು Kumkum. Cool cool my dear Kumkum, ಹೋಗಲಿ ಬಿಡೆ, ನಾನು ಕೇಳಿದ ಪ್ರಶ್ನೆಗೆ ಉತ್ತರನೇ ಕೊಟ್ಟಿಲ್ಲ ನೀನು. ಅವರು ಅವರ ಪಾಡಿಗೆ ಹೋದರೆ ನಿಂಗಾಗೋ ತೊಂದರೆ ಆದರೂ ಏನು ಎಂದು ತನ್ನ ಗದ್ದದ ಮೇಲೆ ಬೆರಳಿಟ್ಟು ಯೋಚಿಸುವ ಹಾಗೆ ಮಾಡಿದ್ದಳು ಮಂದಾರ. ಈಗ ಹುಡುಗಿಗೆ ಅಂದು ತಾನು ಕೆಫೆಟೇರಿಯಾದಲ್ಲಿ ಅತಿ ಹತ್ತಿರದಿಂದಲೇ ಎಂಬಂತೆ ನೋಡಿದ್ದ ಅವನ ಅಜಾನುಬಾಹು ಆಕೃತಿ, ಅವನ ತೀಕ್ಷ್ಣವಾದ ನೋಟ, ತನ್ನನ್ನು ಅವಮಾನಿಸುವಂತೆ ಮಾತನಾಡಿದ್ದ ಅವನ ಮಾತಿನ ಧಾಟಿ, ಅವನ ಆಕರ್ಷಕ ಗಂಭೀರ ಧ್ವನಿಯಲ್ಲಿ ತುಂಬಿದ್ದ ಅಹಂ ಎಲ್ಲವೂ ನೆನಪಾಗಿತ್ತು. ತಲೆಯನ್ನು ಅತ್ತಿತ್ತ ಆಡಿಸಿದ್ದಳು ಕುಂಕುಮ. ಈ ಲೋಕದ ಸೃಷ್ಟಿಕರ್ತ ಅಲ್ವೇ, ಏಕಮೇವ ಅಧಿಪತಿ, ಅಹಂ ಇರಲೇಬೇಕಲ್ವಾ? ಇಲ್ಲಿರೋ ನಕ್ಷತ್ರಗಳಿಗೆ ಮೈತುಂಬ ತುಂಬದೆ ಪೊಗರು ಅಹಂ ಎಲ್ಲಾನುವೇ. ಇನ್ನು ಇವರು ಅವರಿಗೆಲ್ಲ ಬಾಸ್, ಇವರಿಗೆ ಇಲ್ಲದೇ ಇದ್ದದ ಅಷ್ಟಾರುವೆ ಅಹಂಕಾರ ಎಂದುಕೊಂಡು ಸೊಟ್ಟ ನಗು ನಕ್ಕಳು ತನ್ನಷ್ಟಕ್ಕೆ. ಯಾರಾರ ಬರಲಿ ನಂಗೇನು, ನನ್ಯಾಕೆ ಕರೀತಾ ಅವರೇ ಜನ ಅನ್ನೋದೇ ನನ್ನ ತಲೆ ಕೊರಿತಾ ಇರೋದು. ನಕ್ಷತ್ರ ಲೋಕದ ಅಧಿಪತಿ ಅದೇ ಮಿಸ್ಟರ್ ಆಯುಷ್ ಆಚಾರ್ಯ ಅವರಾರ ಬರಲಿ, ಅವರ ಮ್ಯಾನೇಜರು ಅದೇ ವರ್ಧನ್ ಅವರಾರ ಬರಲಿ, ನಾಕೇಂ ಪರ್ವಾಲೇದು, ನಂಗೇನೂ ಪರವಾಗಿಲ್ಲ ಎಂದು ಭುಜ ಹಾರಿಸಿದ್ದಳು ಕುಂಕುಮ. ಇದು ನನ್ನ ಕುಂಕುಮಂದ್ರೆ ಎಂದು ಗಟ್ಟಿಯಾಗಿ, ಇಷ್ಟೇ ಗಟ್ಟಿಯಾಗಿ ಇರಬೇಕು ನೀನು ನಿನ್ನ ಜೀವನದಲ್ಲಿ ಅನ್ನೋದೇ ನನ್ನ ಆಸೆ ಕಣೆ. ಇರ್ತೀಯಾ ಕೂಡ, ಅದು ನನಗೆ ಗೊತ್ತು. ಯಾರೂ ಇಲ್ಲದೆಯೇ ಇಷ್ಟು ದೂರ ಬಂದವಳು, ನಿನ್ನನ್ನು ನೀನು ಸಂಭಾಳಿಸಿಕೊಂಡವಳು, ಇನ್ನು ಮುಂದೂ ಕೂಡ ಹಾಗೇ ಇರ್ತೀಯ, ಇರಬೇಕು. ಈಗ ನಾನು ನಿನ್ನ ಜೊತೆ ಇದ್ದೀನಿ, ಯಾವತ್ತೂ ಇರ್ತೀನಿ ಕೂಡ. ಜೀವನದ ಯಾವುದೇ ಪರಿಸ್ಥಿತಿಯಲ್ಲಿಯೂ ಈ ನಿನ್ನ ಮಂದ ನಿನ್ನ ಜೊತೆ ಇರ್ತಾಳೆ ಅನ್ನೋದನ್ನು ಮಾತ್ರ ಮರಿಬೇಡ ಕುಂಕುಮ್ ಎಂದಿದ್ದಳು ಭಾವುಕಳಾಗಿ ಮಂದಾರ. ನನಗೆ ಗೊತ್ತು ಮಂದ, ನೀನು ಯಾವತ್ತೂ ನನ್ನ ಜೊತೆಗೆ ಇರ್ತೀಯಾ ಅಂತ. ಅದನ್ನು ನೀನು ಹೇಳಬೇಕಾಗೇ ಇಲ್ಲ ಕಣೆ. ನನ್ನ ಗುಬ್ಬಿ ಮತ್ತು ನೀನು ಇಬ್ಬರೇ ನನ್ನ ಬದುಕಿನ ಭರವಸೆ, ನಾನು ಬದುಕಲು ಸ್ಫೂರ್ತಿ ಕಣೆ ಮಂದ ಎಂದು ತನ್ನ ಗೆಳತಿಯನ್ನು ಅಪ್ಪಿದ್ದಳು ತಾನೂ ಕಣ್ತುಂಬಿಕೊಂಡು ಕುಂಕುಮ. ಹೌದು, ನಾನು ಕೇಳಿದ ವಿಷಯಕ್ಕೂ ಈಗ ನೀನು ಹೇಳ್ತಿರೋದಕ್ಕೂ ಏನಿದೆ ಸಂಬಂಧ? ಅವನನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದ್ದ ಆಯುಷ್. ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ ಕಣೋ ಆಯು. ನೀನು ಆ ಹುಡುಗಿಯ ಇಂಟರ್ವ್ಯೂ ನೋಡೇ ಇರ್ತೀಯ, ನನಗೆ ಗೊತ್ತು. ಆಗ ನೀನು ಒಂದು ವಿಷಯವನ್ನು ಗಮನಿಸಿದೀಯಾ ಆಯು? ಇಲ್ಲ ಮರ್ತಿದೀಯಾ ಗೊತ್ತಿಲ್ಲ. ಆ ಹುಡುಗಿಯ ಪ್ರೊಫೆಷನ್. ಎಸ್, ಅವಳ ಮೇನ್ ಪ್ರೊಫೆಷನ್ ಏನು ಹೇಳು? She is a nursing by profession, you know, that's the point Ayu ಎಂದಿದ್ದ ವರ್ಧನ್.
ಆಯು, ನಿನಗೆ ಇನ್ನೂ ಅರ್ಥ ಆಗಿಲ್ವಾ? ಅವಳು ನಿನ್ನ ಮಗುವಿನ ಕೇರ್ ಟೇಕರ್ ಆಗಬಹುದು ಕಣೋ. ಅವಳನ್ನು ಅಲ್ಲಿಗೆ ಕರೆದುಕೊಂಡು ಹೋದರೆ ಬೇರೆಯವರು ಇಂಥ ಕೆಲಸನೆಲ್ಲ ಮಾಡಲ್ಲ, ಅದು ಅವರಿಗೆ ಆಗೋದೂ ಇಲ್ಲ. ಅವರ ಕೆಲಸ ಓನ್ಲಿ ಹೆಲ್ಪ್ ಮಾಡೋದಷ್ಟೇ ಆಗಿರುತ್ತೆ ಮಾಡೆಲ್ಸ್ಗೆ, ಅಷ್ಟೇ ಅವರಿಗೆ ಗೊತ್ತಿರುವುದು ಕೂಡ. ಆದರೆ ಆ ಹುಡುಗಿ ಆದರೆ ಹಾಗಲ್ಲ, ಅವಳು ಎರಡನ್ನೂ ಸರಿದೂಗಿಸಿಕೊಂಡು ಹೋಗ್ತಾಳೆ. ಹಾಗೆ ನನಗನ್ನಿಸಿದ್ದು, ಅರ್ಥ ಆಯ್ತಾ ಎಂದಿದ್ದ ಅವನನ್ನೇ ನೋಡುತ್ತಾ. ಗದ್ದಕ್ಕೆ ಕೈಕೊಟ್ಟು ವರ್ಧನ್ ಹೇಳಿದ್ದ ವಿಷಯವನ್ನು ಯೋಚಿಸತೊಡಗಿದ್ದ ಆಯುಷ್ ಗಾಢವಾಗಿ, Yes, he is right, but ತಲೆ ಕೊಡವಿದವನು, Varu, I don't think so this is possible. ನನಗೆ ನನ್ನ ಮಗಳನ್ನು ಯಾರ್ಯಾರ್ದೋ ಹತ್ತಿರ ಬಿಡೋದಕ್ಕೆ ಖಂಡಿತ ಇಷ್ಟ ಇಲ್ಲ ವರು, ಅದು ಆ ಹುಡುಗಿ, ಮುಖ ಸಿಂಡರಿಸಿದ್ದ ಆಯುಷ್. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಭಾಗನ ತಪ್ಪದೆ ಕೇಳಿ, ಹೇಗಿದೆ ಅಂತ ಕಮೆಂಟ್ಸ್ ಕೊಡೋದನ್ನು ಮರಿಬೇಡಿ ಪ್ಲೀಸ್.